SonOfJayraju ಚಿತ್ರದ ಹಾಡು ಬಿಡುಗಡೆ ಇವತ್ತು. ಈ ಚಿತ್ರ ಒಂದು ರೌಡಿಸಂ ಕಥೆಯ ಹಿನ್ನೆಲೆಯನ್ನ ಇಟ್ಕೊಂಡು ಮಾಡಿರುವಂತ ಚಿತ್ರ. ಇದರಲ್ಲಿ ನಮ್ಮ ಅಜಿತ್ ಸರ್ ಎರಡು ಶೇಡ್ಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ನೀವೆಲ್ಲ ಆಲ್ರೆಡಿ ಟೀಸರ್ ನೋಡಿರ್ತೀರಾ, ತುಂಬಾ ಜನ ಗೊತ್ತಾಗಿರುತ್ತೆ ಯಾವ ತರ ರಗಡ್ ಲುಕ್ ಅಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ. ಹಾಗೆ ಟೀಸರ್ ತುಂಬಾ ಚೆನ್ನಾಗಿ ಪ್ರತಿಕ್ರಿಯೆಯನ್ನ ಪಡ್ಕೊಂಡಿದೆ. ಇವಾಗ ಹಾಡು ಕೂಡ ಆಲ್ರೆಡಿ ನಾನು ಒಂದ್ಸರಿ ಕೇಳಿದೆ, ತುಂಬಾನೇ ಚೆನ್ನಾಗಿ ಬಂದಿದೆ ಅಂತ ನನಗನ್ಸ್ತು ಪರ್ಸನಲ್ ಆಗಿ. ಈಗ ಕಾರ್ಯಕ್ರಮದ ಮುಖ್ಯ ಘಟ್ಟ ಹಾಡು ಬಿಡುಗಡೆ. ಅದಕ್ಕೂ ಮುಂಚೆ ಸುಮಾರು ಜನ ಚಂದನವನದ ತಾರೆಯರು ಈಗಾಗಲೇ ಹಾಡುಗಳನ್ನ ನೋಡಿ ಆ, ಒಂದಷ್ಟು ಅವ್ರ ಒಪಿನಿಯನ್ ಶೇರ್ ಮಾಡ್ಕೊಂಡಿದ್ದಾರೆ. ಅದನ್ನ ಇವಾಗ ನೋಡ್ಕೊಂಡ್ ಬರೋಣ. Sir, bites please.
ಹಾಂ, ಸಭೆಗೆ ವಂದನೆ. ಸಾಂಗು ನೋಡಿದ್ರಿ ಈಗ, ಸಕಲರ ಅಭಿಪ್ರಾಯ. ನಾವು ಇಲ್ಲಿ ಸೇರಿರೋರೆಲ್ಲ ಒಂದ್ಸತಿ ನೋಡ್ಬಿಡೋಣ.
ಜಯರಾಜ್ ಅಂತ. ಜಯರಾಜ್ ಸರ್ ಬಗ್ಗೆ ನಾನು ಸಣ್ಣವನಿದ್ದಾಗ ನಮ್ಮ ಏರಿಯಾದಲ್ಲಿ ಎಲ್ಲೇ ಹೋದ್ರು ಮಾತಾಡ್ತಾ ಇದ್ರು, ನನ್ನ ಕಿವಿಗೆ ಬೀಳ್ತಾ ಇತ್ತು, ಏ ಆ ಯಪ್ಪನ್ನ ಹೊಡೆಯಕ್ಕೆ ಬೆಂಗಳೂರಲ್ಲಿ ಯಾರು ಹುಟ್ಟಿಲ್ಲ ಬಿಡ್ರು, ಬೇರೆ ಕಡೆಯಿಂದಾನೆ ಬರಬೇಕು, ಬಂದ್ರು ನನ್ನ ಮಕ್ಳು ಅಂತಲ್ಲ, ಇದ ಕಿವಿಗೆ ನನ್ಗೆ ಬೀಳ್ತಾ ಇತ್ತು. ಮತ್ತೆ ಅವ್ರದ್ದೇನೋ ಒಂದು ಆಪರೇಷನ್ನು, ಗುಂಡು ತೆಗೆಯೋದು, ಆ ಥರ ಎಲ್ಲ ವಿಷಯಗಳು ಮಾತಾಡ್ತಾ ಇದ್ರು. ಅವ್ರ ದೇಹ, ಅವರು ಪೈಲ್ವಾನ್ ಆಗಿದ್ರಿಂದ ಅವ್ರ ದೇಹ ಅಷ್ಟೊಂದು ಸದೃಢವಾಗಿತ್ತಂತೆ. ಸರ್ಜರಿ ಮಾಡ್ಬೇಕಾದ್ರೆ ಎಷ್ಟೋ ಇಂಚು ಮಸಲ್ಲು ಚೆಸ್ಟ್ ಮೇಲೆ ಇತ್ತಂತೆ. ಅದನ್ನೆಲ್ಲ ನಾನು ಕೇಳಿದ್ದೆ. ತುಂಬಾ ನನಗೆ ಸಣ್ಣನಾಗಿದ್ದಾಗ ಹೌದು ಆ ಥರ ಆ ಥರ ಇದ್ರ ಅವರು, ಅಷ್ಟೊಂದು ಗಟ್ಟಿ ಆಳಾಗಿದ್ರ ಅಂತ ನಮ್ಮ ಕಡೆಯಲ್ಲಿ ಮಾತಾಡ್ತಾರೆ. ಅವ್ರ ಬಗ್ಗೆ ಅವ್ರಿಗೆ ನಾನು ಕೇಳಿದ್ ಮಾತ್ರ ಹೇಳಕ್ ಬ- ಇಷ್ಟಪಡ್ತೀನಿ. ಈ ಸಿನಿಮಾ ಅವ್ರ ಹೆಸರಿದೆ, ಅವ್ರ ಮಗ ಇದ್ದಾನೆ ಹೀರೋ ಆಗಿ ಈ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಅವ್ರ ಸಿನಿಮಾ ಅದ್ಭುತವಾಗಿ ಹೋಗಿ ಸಿನಿಮಾ ರಂಗದಲ್ಲಿ ಒಂದು ಒಳ್ಳೆ ನೆಲೆ ಕಾಣ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ನಮ್ಮ ಡೈರೆಕ್ಟ್ರು ತುಂಬಾ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಬೇಕು. ನಿರ್ಮಾಪಕರು ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದಾರೆ, ಅವ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಹೋಲ್ ಟೀಮ್ಗೆ ಒಳ್ಳೇದಾಗ್ಲಿ. ನಾನು ಒಂದು ಪಾತ್ರ ಮಾಡಿದ್ದೀನಿ. ಈ ನಡುವೆ ನಾನು ಒಂದು ಎರಡು ಮೂರು ಸಿನಿಮಾದ ಕಂಟಿನ್ಯೂಸ್ ಆಗಿ ಮಾಧ್ಯಮ ಮಿತ್ರರ ಮುಂದೆ ಕಾಣಿಸ್ಕೊಂತಾ ಇದ್ದೀನಿ. ಕಾರಣ ಇಷ್ಟೇ, ಎಲ್ಲರೂ ಬಂದು ನನ್ನ ಸೀನಿಯರ್ ಸೀನಿಯರ್ ಅಂತ ಇದ್ದಾರೆ. ಸೊ ಹಂಗಾಗಿ ನಾನು ಯಂಗ್ಸ್ಟರ್ಸ್ಗೆ ಸ್ವಲ್ಪ ನನ್ ನನ್ಗೆ ಅನ್ಸಿದ್ದು, ನನ್ಗೆ ತೋಚಿದ್ನ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಡೈರೆಕ್ಟರ್ಗಳೆಲ್ಲ ಮುಂದೆ ಬರಬೇಕು. ನಮ್ಮ ಹುಡುಗರು ಸಣ್ಣ ವಯಸ್ಸಿಂದ ನೋಡ್ಕೊಂಡು ಬಂದಿದ್ದೀವಿ, ಒಂದು ಇಪ್ಪತ್ತು ವರ್ಷದಿಂದ ಕಷ್ಟ ಬಿದ್ದಿದ್ದಾರೆ. ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನಿಮ್ಮ ಮುಂದೆ ಬಂದು ಕೇಳ್ಕೊಂತ ಇದ್ದೀನಿ. ನಿಮ್ಮೆಲ್ಲರ ಸಹಾಯ ಅವ್ರಿಗೆ ಬೇಕು ಅಂತ. Thank you, thank you very much.
ಇದಕ್ಕೆ ಎಲ್ಲರಿಗೂ ಕ್ಷಮೆ ಕೇಳ್ತಾ ಇದ್ದೀನಿ.
ಇಲ್ಲಿ ಬಂದಿರೋ ನಾಗಲಕ್ಷ್ಮಿ ಮೇಡಮ್ಗೆ ಆ್ಯಂಡ್ ಭಟ್ರು ಸರ್ಗೆ ತುಂಬ ಅಭಿನಂದನೆಗಳು. ಆ್ಯಕ್ಚುಲಿ ನಾನು ಫಸ್ಟ್ ಸಿನಿಮಾ ಟೈಟ್ಲು ಬೇಕಂತ ಒಂದು ಸಿನಿಮಾ ಮಾಡಿದಾಗ ನನ್ನ ಆಡಿಯೋ ರಿಲೀಸ್ನ ಭಟ್ರು ಸರ್ ಮಾಡಬೇಕಿತ್ತು. ಅವ್ರ ವಾಸ್ತು ಪ್ರಕಾರ ಟೈಮ್ ಬ್ಯುಸಿ ಆಗಿ ಬರಲಿಲ್ಲ. ಬೆಳಗ್ಗೆ ಎಂಟು ಗಂಟೆಗೆ ಫೋನ್ ಮಾಡಿದ್ರು ನನಗೆ. ಮಾಡಿಬಿಟ್ಟು ಏನು ಮಾಡ್ತಿದ್ಯೋ, ಯಾರು ಭಟ್ರು, ಯಾರು ಭಟ್ರು, ಮಲಗಿದೇನೋ, ರಾತ್ರಿ ಇಳಿತೇನೋ ಹಣ ಅಂದ್ಬಿಟ್ಟು ಎತ್ತು ಕುಂತ್ಕೊಂಡೆ. ಅವಾಗ ಅವತ್ತಾದ್ಮೇಲೆ ಅವತ್ತು ಆಡಿಯೋ ರಿಲೀಸ್ ಬರಲಿಲ್ಲ, ಇವತ್ತು ಬಂದರು. Thank you ಅಣ್ಣ, thank you so much. ಈ ಸಿನಿಮಾದ್ದು ಫಸ್ಟ್ನೇ ಸಾಂಗ್ ಇದು. ನಮ್ಮ ಸಿನಿಮಾ ಕಂಪೋಸಿಗೂ ಫಸ್ಟ್ ಸ್ಟಾರ್ಟ್ ಮಾಡಿದಂಥ ಕಂಪೋಸಿಷನ್ ಸಾಂಗ್ ಇದು. ಆಕ್ಚುಲಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅಜಿತ್ ಜಯರಾಜ್ ಹೀರೋ ಅಲ್ಲ, Vijay Panjaya hero, music director. First ಒಂದು ನಾಲ್ಕು ಲೈನ್ ಬರೆದ್ಬಿಟ್ಟು ಕಳಿಸ್ದೆ, ಇದಕ್ಕೊಂದು ಕಂಪೋಸಿಷನ್ ಮಾಡಿ ಕಳಿಸಿ ಅಂತ. ಶೋರ್ ಶಾರ್ಟ್ ಇದು ತುಂಬಾ ಚೆನ್ನಾಗಿದೆ ಅಂತ ಹೇಳಿದೆ. ಇವಾಗ ನೀವು ನೋಡಿದ್ದೀರಾ, ಸೊ ನಾನ್ ನನ್ ಕೂಸಿದು, ಸೊ ನನಗೆ ಚೆನ್ನಾಗೇ ಇರುತ್ತೆ. ಚೆನ್ನಾಗಿದ್ರೆ ದಯವಿಟ್ಟು ಎಲ್ಲ ಕಡೆ ರೀಚ್ ಮಾಡಿ ಗೆಲ್ಲಿಸ್ಕೊಡ್ತೀನಿ ನಾನು ಅಂದ್ಕೊಂಡಿದ್ದೀನಿ. ಯಾರೋ ರೋಡಲ್ಲಿ ಹೋಗೋ ಒಂದು ಗಾಡಿ ಅಡ್ಡ ಬಂದವರಿಗೆಲ್ಲ ಸಾರಿ ಕೇಳ್ಬಿಡ್ತೀವಿ. ವಿಷಯ ಎತ್ತ ತಾಯಿಗೆ ಯಾರು ಕೇಳಿರಲ್ಲ, ಅದು ನನಗೂ ಫೀಲ್ ಇದೆ. ಈ ಮೂಲಕ ಎಲ್ಲಾ ತಾಯಿಂದಿರ್ಗು ನನ್ಕಿಂತ ಕ್ಷಮಿಸಿ ಅಂತ ಕೇಳ್ತಾ ಇದ್ದೀನಿ. Thank you, thank you.
Am, ಎಲ್ರಿಗೂ ನಮಸ್ಕಾರ. ನಮ್ಮ ಈ ಸಮಾರಂಭಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಕುಟುಂಬಸ್ಥರಿಗೆ ಹೃತ್ಪೂರ್ವಕ ವಂದನೆಗಳನ್ನ ಹೇಳಕ್ ಇಷ್ಟಪಡ್ತೀನಿ. And Yogaraj Bhat sir and Nagalakshmi madam, ನಮ್ಮ ಈ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದ್ದಕ್ಕೆ ತುಂಬಾನೇ ತುಂಬಾ ಧನ್ಯವಾದಗಳು. ಅಂಡ್ ನಮ್ಮ ಮೂವಿ ಡೈರೆಕ್ಟರ್ ಆದಂತ ಆ, ಆನಂದ್ ಸರ್ ಅವರ ಕನಸು ಅಂತ ಹೇಳ್ಬೋದು. ಆ, ಆ ಕನಸು ಇವತ್ತು ನನ್ಸಾಗ್ತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ. ಆಮ್, ತುಂಬಾ ಕಷ್ಟಪಟ್ಟು ಮತ್ತೆ ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ ಇದು. ಆ, ಇವಾಗ ಈ ಮಟ್ಟಕ್ಕೆ ಬಂದಿದೆ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ, ಪ್ರೌಡ್ ಫೀಲ್ ಆಗ್ತಾ ಇದೆ. ಅಂಡ್ ಪ್ರೇಮ್ ಸರ್ ಅವರು ಆಕ್ಚುಲಿ ಇವತ್ತು ಬಂದಿಲ್ಲ, ಬಟ್ ಅವ್ರ ಧ್ವನಿಯಲ್ಲಿ ಆ, ಈ ಕ್ಷಮಿಸು ತಾಯಿ ಸಾಂಗ್ ಕೇಳಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತೆ. ಅಂಡ್ ಹೃದಯ ತುಂಬಿ ಬರುತ್ತೆ. ಆ, ನಮ್ಮ ನ- ನಾನು ಅಥವಾ ನಮ್ಮ ಅಮ್ಮ ಅಥವಾ ನಮ್ಮ ದೊಡ್ಡಮ್ಮ ಎಲ್ಲ, ನಮ್ಮ ಅಮ್ಮ ಮಾತ್ರ ಅಲ್ಲ, ಅಮ್ಮನ ಸ್ಥಾನ ತುಂಬಿದವರು ಎಲ್ಲರೂ ನಮ್ಗೆ ನೆನಪಾಗ್ತಾರೆ. ಸೊ ಆ ತರ ಇದೊಂದು ಸಾಂಗ್ ಅಷ್ಟು ಸ್ಟ್ರಾಂಗ್ನೆಸ್ ಇದೆ ಅಂತ ಹೇಳ್ಬೋದು. ಅಂಡ್ ಯಾ, ಅತಿ ಶೀಘ್ರದಲ್ಲಿಯೇ ನಮ್ಮ movie Jonty son of Jairaj release ಆಗುತ್ತೆ. ಪ್ಲೀಸ್ ಎಲ್ಲರೂ ಥಿಯೇಟರ್ಗೆ ಹೋಗಿ ಮೂವಿ ನೋಡಿ ಅಂತ ಹೇಳ್ತಿದ್ದೀನಿ. ಅಂಡ್ ನಿಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ ಹೀಗೆ ಇರ್ಲಿ ಅಂತ ನಾನು ಆಶಿಸ್ತೀನಿ. Thank you, thank you very much.
Thank.
ನನ್ನ ನಮಸ್ಕಾರ. ಸೊ ನಾಗಲಕ್ಷ್ಮಿ ಮ್ಯಾಮ್ ಮತ್ತು ಯೋಗರಾಜ್ ಭಟ್ ಸರ್, ತುಂಬ thanks ನೀವು ಬಂದು ನನ್ನ ಸಾಂಗ್ನ ರಿಲೀಸ್ ಮಾಡಿಕೊಟ್ಟಿದ್ದಕ್ಕೆ. ಕಳೆದ ವರ್ಷ ಪ್ರಜಾರಾಜ್ಯ ಅಂತ ಒಂದು ಸಿನಿಮಾದಲ್ಲಿ ನನಗೆ ಸರ್ ಓಟಾಕ್ರಿ ಓಟಾಕ್ರಿ ಅಂತ ಒಂದು ಸಾಂಗ್ ಬರ್ಕೊಟ್ಟಿದ್ರು, ಉಪೇಂದ್ರ ಅವ್ರು ಹಾಡಿದ್ರು. ಸಾಂಗ್ ತುಂಬ ಚೆನ್ನಾಗಿ ರೀಚ್ ಆಗಿತ್ತು. ಸೊ ಇವತ್ತು ನನ್ನ ಸಾಂಗ್ ಲಾಂಚ್ ಮಾಡಿದ್ದೀರಾ ಸರ್, ತುಂಬ ಹೃದಯ ಧನ್ಯವಾದಗಳು ಸರ್. ಆ್ಯಂಡ್ ನಿಮಗೂ madam, thank you so much.
ಸೊ ಸಾಂಗ್ ಕೇಳಿದ್ರಿ, ಎಲ್ಲರಿಗೂ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಯಾಕಂದ್ರೆ ತಾಯಿ ಅಂದ್ರೇನೆ ಒಂದು ಎಮೋಷನ್. ಸೊ ಅದನ್ನ ಇಷ್ಟ ಪಡ್ದಿರೋಂಥ ವ್ಯಕ್ತಿನೇ ಇಲ್ಲ. ಸೊ ಆನಂದ್ ಸರ್ ಹೇಳಿದಾಗೆ ನನಗೆ ಒಂದು ಹುಕ್ ಲೈನ್ ಏನು ಕ್ಷಮಿಸು ತಾಯಿ ಇದೆಯಲ್ಲ ಅದು ಕಳಿಸಿದ್ರು, ಇದನ್ನ ಕಂಪೋಸ್ ಮಾಡಿ ಅಂತ. ಸುಮಾರು ಸಾಂಗ್ ಸನ್ನಿವೇಶಕ್ಕೆ ಯೋಚನೆ ಮಾಡ್ತೀವಿ, ಏನ್ ಮಾಡ್ಲಿ ಏನ್ ಮಾಡ್ಲಿ ಅಂತ. ಬಟ್ ಆ ಲೈನ್ಸ್ ನೋಡಿದ ತಕ್ಷಣ ನನಗೆ ಆಟೋಮೆಟಿಕ್ ಆಗಿ ಆ ಟ್ಯೂನ್ ಬಂದ್ಬಿಡ್ತು. ಸೊ ಕಳಿಸ್ದೆ, ಅವ್ರಿಗೂ ತುಂಬಾ ಇಷ್ಟ ಆಯ್ತು, ಪ್ರೊಡ್ಯೂಸರ್ಗೂ ತುಂಬಾ ಇಷ್ಟ ಆಯ್ತು. ಓವರ್ ಆಲ್ ಟೆಕ್ನಿಕಲ್ ವರ್ಕಿಗೆ ಪ್ರೊಡ್ಯೂಸರ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಂಡ್ ಆನಂದ್ ಸರ್ ಈ ಅವಕಾಶ ಕೊಟ್ಟಿದ್ದಕ್ಕೆ ಪ್ರೊಡ್ಯೂಸರ್ಗೆ, ಡೈರೆಕ್ಟರ್ಗೆ ತುಂಬಾ thanks ಹೇಳ್ತೀನಿ. ಎಲ್ಲ ಸಾಂಗ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಆದಷ್ಟು ಬೇಗ ಸಿನಿಮಾ ಕೂಡ ನಿಮ್ಮ ಮುಂದೆ ಬರುತ್ತೆ. ಅಂಡ್ ಈ ಸಾಂಗ್ನ ಪ್ರತಿಯೊಬ್ರು ದಯವಿಟ್ಟು ಮೀಡಿಯಾದವರು ಎಲ್ಲರಿಗೂ ರೀಚ್ ಮಾಡಿಸಿ ಹಿಟ್ ಮಾಡಿಸ್ಬೇಕು. ಅಂದ್ರೆ ಇನ್ನೂ ಒಳ್ಳೊಳ್ಳೆ ನಾವು ಹೊಸ ಮ್ಯೂಸಿಕ್ ಡೈರೆಕ್ಟರ್, ಹೊಸ ಕ- ತಂತ್ರಜ್ಞರು ಮುಂದೆ ಬಂದು ಮತ್ತೆ ಮತ್ತೆ ಬೇರೆ ಬೇರೆ ಕೆಲಸಗಳು ಮಾಡೋದಕ್ಕೆ, ಹೊಸ ಹೊಸ ಸಿನಿಮಾಗಳಿಗೆ ಅವಕಾಶ ಸಿಗೋದಕ್ಕೆ ನಿಮ್ಮ ಕರ ಸಪೋರ್ಟ್ ತುಂಬಾ ಬೇಕಾಗುತ್ತೆ ಅಂತ ಕೇಳ್ಕೊಂಡು ನನ್ನ ಮಾತು ಮುಗಿಸ್ತೀನಿ. Thank you so much.
ಅದಕ್ಕೆಲ್ಲ ಬರೋದು ಬಹಳ ಕಡಿಮೆ. ಹ್ಮ್. ತೆರೆ ಮೇಲೆ ಯೋಗರಾಜ್ ಸರ್ನ ನೋಡಿದೀನಿ, ಬಹಳ ಎಂಜಾಯ್ ಮಾಡ್ತೀವಿ ನಾವು, ಸಾಮಾನ್ಯ ಜನರು ನಾವು. ನನ್ನನ್ನ ಈ ಒಂದು ಹಾಡಿಗೆ ನನ್ನನ್ನು ಯಾಕೆ ಕರೆದಿದ್ದಾರೆ, ಬಟ್ ನಾನು ಇಲ್ಲಿ ಬಂದು ಕೂತಾಗ ಅನ್ನಿಸ್ತು, ನಾನು ಒಬ್ಳು ತಾಯಿ, ನನಗೂ ಇಬ್ರು ಗಂಡು ಮಕ್ಳಿದ್ದಾರೆ. ನಾವೆಲ್ಲರಿಗೂ ತಾಯಿಯಿಂದ ಎಲ್ಲವನ್ನ ಮಾಡಿಸ್ಕೊಳ್ತಾ ಇರ್ತೀವಿ, ಬಟ್ ಅವಳಿಗೆ thanks ಹೇಳೋದು ಮರ್ತು ಬಿಡ್ತೀವಿ. ಬಟ್ ಈ ಹಾಡಲ್ಲಿ ಎಷ್ಟೊಂದು ಭಾವನೆಗಳಿದೆ. ನನ್ನ ಕಣ್ಣಂಚಲು ನೀರು ತುಂಬಿತು, ಯಾಕೆಂದ್ರೆ ನಾನು ಭಾ ತುಂಬಾ ಭಾ ಭಾವನಾತ್ಮಕ ಜೀವಿ. ನನಗನ್ನಿಸ್ತು, ಓಕೆ, ಮಹಿಳಾ ಆಯೋಗದ ಅಧ್ಯಕ್ಷೆ ಅಂದ್ರೆ ಅಮ್ಮನ್ ತರ, ಸೊ ಹಾಗಾಗಿ ನನ್ನನ್ನು ಕರೆದಿರ್ಬೇಕು ಅಂತ ಅನ್ನಿಸ್ತು. ಬಟ್ ಆದ್ರೆ ಬಹಳ ಹೃದಯಕ್ಕೆ ಮುಟ್ಟುವಂತ ಸಂಗೀತ ಸಂಯೋಜನೆ ಮಾಡಿದೀರಾ. ಮತ್ತೆ ಈ ಹಾಡನ್ನು ಸಹ ಬಹಳ ಸೊಗಸಾಗಿ ಹಾಡಿರುವಂತ ಪ್ರೇಮ್ ಸರ್ ಇರ್ಬೋದು, ಮತ್ತೆ ನಮ್ಮ ಪ್ರೊಡ್ಯೂಸರ್ ಕುಮಾರ್ ಅವ್ರು ಇರ್ಬೋದು, ಮತ್ತೆ ನಮ್ಮ ಈ ಜಂಟಿ ಸನ್ ಆಫ್ ಜಯರಾಜ್. ಯಾಕೆಂದ್ರೆ ಒಂದು ರೌಡಿ ಅಂದ ತಕ್ಷಣನೇ ಅವನನ್ನ ಸಮಾಜ ನೋಡೋದೇ ಬೇರೆ ತರ. ಯಾಕೆಂದ್ರೆ ನಮ್ ಬ್ಯಾಕ್ ಗ್ರೌಂಡ್ ಎಲ್ಲ ನಾವೆಲ್ಲ ಹಳ್ಳಿ ಜನ, ನಮ್ಗೆಲ್ಲ ಗೊತ್ತು ಇದು ಹೇಗೆ ಅಂತೆಲ್ಲ. ಆದ್ರೆ ಅವನಲ್ಲೂ ಒಂದು ಮನಸ್ಸಿರುತ್ತೆ, ಆ ಅವನಲ್ಲೂ ಒಂದು ಹೃದಯ ಇರುತ್ತೆ. ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆ ಮಾರ್ಗ ಸಿಕ್ಕಿದ್ರೆ ಅವನು ಬದಲಾಗ್ತಾನೆ ಅನ್ನೋ ಒಂದು ಒಂದು ಆ ರೌಡಿ ಬದುಕಲ್ಲೂ ಇದಿರತ್ತೆ ಅಂತ ನಾನು ಅನ್ಕೊಳ್ತೇನೆ. ಯಾಕಂದ್ರೆ ಇದು ಸತ್ಯ. ಮತ್ತೆ ನಾನು ಕಡೆಯದಾಗಿ ಏನು ಹೇಳಲ್ಲ, ಆನಂದ್ ರಾಜ್ಗೆ ನಾನು ಒಂದು ಹಕ್ಕು ಕೊಡ್ತೀನಿ, ಯಾಕಂದ್ರೆ ತಾಯಿಯಾಗಿ ನಾನು.
ನೀವು ಮಾತಾಡಿದ್ಮೇಲೆ ಗೊತ್ತಾಗ್ತಿದೆ ಆ ಮಾತೃ ಹೃದಯ ಓಪನ್ ಆಯ್ತು ಅಂತ. Thank you so much. ನಮ್ಮ ವಿಕಟ ಕವಿಗಳು ಯೋಗರಾಜ್ ಭಟ್ ಸರ್.
ಎಲ್ರಿಗೂ ಮತ್ತೊಮ್ಮೆ ನಮಸ್ತೆ.
ಆ, ಅಮ್ಮ ಕ್ಷಮಿಸದೇ ಇರೋ ವಿಷಯವೇ ಇಲ್ಲ. ನಾವು ಎಷ್ಟು ಸತಿ ಏನೇ ತಪ್ಪು ಮಾಡಿದ್ರು ಕ್ಷಮಿಸಕ್ಕಿರೋದೇ ಒಬ್ರು ಅಮ್ಮ. ಅದ್ರ ಮೇಲೆ ಯಾರು ಹಾಡು ಮಾಡಿರ್ಲಿಲ್ಲ. ನೀವು ಬರೆದಂತಹ ನಿರ್ದೇಶಕನಿಗೆ ಹಾಗೂ ಸಂಗೀತ ನಿರ್ದೇಶಕ ಕಂಪೋಸರ್ಗೆ ನನ್ನ ವೈಯಕ್ತಿಕ ಶುಭಾಶಯಗಳು. ತುಂಬಾ ಕ್ಲೀನ್ ಆದ ಅಪ್ರೋಚ್ ಅದು. ಅಮ್ಮನಿಗಿಂತ ದೊಡ್ಡದು ಯಾವುದೂ ಇಲ್ವೇ ಇಲ್ಲ. ಆ, ಅದ್ರ ಮೇಲೆ ಅವಳನ್ನ ಕ್ಷಮಿಸು ಅನ್ನೋದನ್ನ ಪ್ರಕೃತಿನೇ ಕ್ಷಮಿಸು ಅಂದಂಗದು. ನನ್ನ ಒಂದು ಹುಟ್ಟನ್ನೇ ಕ್ಷಮಿಸ್ಬಿಡು, ನಾನು ತಪ್ಪು ದಾರಿಲಿದ್ದೀನಿ ಅಂತ. ಸೊ ಅದು ಅಲ್ಲಿ ನೋಡ್ತಿದ್ದಾಗಲೇ ಮತ್ತೆ ತುಂ-, ತುಂಬಾ ಜನ ಮಾತಾಡಿರೋದು, ಮೇಡಮ್ ಮಾತಾಡಿದ್ದು ಎಲ್ಲ ಒಂದು ತುಂಬಾ ವಿಶೇಷವಾದಂತಹ ಪ್ರಯತ್ನ ಅದು. ನನಗೆ ಈ ಹಾಡು ಕೇಳಿದಾಗ ಪ್ರೇಮ್ ಸರ್ ನಂಗೆ ತುಂಬಾ ಇಷ್ಟ. ನನ್ ಗೌಡ್ರೆ ಅಂತ ಕರೆಯೋದು ಪ್ರೇಮ್ ಅವ್ರನ್ನ. ಈ ಹಾಡನ್ನ ಹಾಡಿ ನನ್ನ ಸಿನಿಮಾ ನೋಡಕ್ ಬಂದಿದ್ರು ಅವ್ರು ಮನದ ಕಡಲು. ಅಲ್ಲಿ ಹೇಳಿದ್ರು ಒಂದು ಹಾಡು ಹಾಡದೆ ಅಂತ. ಅಲ್ಲಿಂದ ನನಗೆ ಗೆಳೆಯ ಶ್ರೀಧರ್ ಹೇಳ್ದ, ಮತ್ತೆ ಅಜಿತ್ ಕೂಡ ಮಾತಾಡಿದ್ರು. ಆ, ಆ, ಒಟ್ಟು ಈ ಇವತ್ತಿನ ಸಿನಾರಿಯೋದಲ್ಲಿ, ಇವತ್ತಿನ ಒಂದು ಸಂದರ್ಭದಲ್ಲಿ ಆ, ಚಿಕ್ಕ ಪುಟ್ಟ ಸಿನಿಮಾಗಳು, ಕಷ್ಟಪಟ್ಟು ಒದ್ದಾಡ್ಕೊಂಡು ಮಾಡಿರೋ ಹೊಸಬರು ಪ್ರಯತ್ನಗಳು, ಮಿಡ್ ರೇಂಜ್ ಸಿನಿಮಾಗಳು, ಇವ್ರಿಗೆ ಇಷ್ಟು ಜನ ಬಂದು ಸೇರಿದ್ರಲ್ಲ, ನಿಮಗೆಲ್ಲ ಧನ್ಯವಾದ ಹೇಳಬೇಕು ಮೊದಲಿಗೆ. ಕಾರಣ, ಒಂದಿಷ್ಟು ಜನರ ಹಾರೈಕೆ ಇಲ್ಲದೆ ಯಾರೂ ಯಾವತ್ತೂ ಬೆಳೆಯೋಕ್ಕಾಗೋದಿಲ್ಲ. ನಾನೊಂದು ಹೊಸಬ್ರು ಸಿನಿಮಾ ಮಾಡಿಕೊಂಡು ನಿನ್ನೆ ತನಕ ಅದನ್ನ ಜನನ ಕರೆದು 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 ನಿನ್ನೆ ಚಿತ್ರಮಂದಿರ ತುಂಬಿದಾಗ ಒಂದು ಧನ್ಯತೆ ಬರುತ್ತಲ್ಲ, ಅದೇ ತರ ಎಲ್ಲಾ ಹೊಸಬ್ರು ಸಿನಿಮಾಗಳಿಗೂ ಇದೇ ತರ ಹೌಸ್ಫುಲ್ ಪ್ರಮೋಷನ್ಗಳಾಗ್ಲಿ, ಹೌಸ್ಫುಲ್ ಶೋಗಳಾಗ್ಲಿ ಅನ್ನೋದು ನನ್ನ ಒಂದು ಹಾರೈಕೆ. ಹೊಸ ಬ್ರೂ ಅನ್ನೋಷ್ಟರಲ್ಲೇ ಎಲ್ಲ ಓಡೋಗ್ಬಿಡ್ತಾರೆ, ಆ ಥರ ಸಿನಿಮಾ ಇದೆ. ಅಜಿತ್ ಮೂರ್ನಾಲ್ಕು ಸಿನಿಮಾ ತೀರಾ ಹಳಬ ಅಲ್ಲ, ನೀನು ಹೊಸಬ ಅಂತೀನಿ, ಬೈಕೋಬೇಡ, ಆ, ಮೊದಲಿಂದ ಪರಿಚಿತ. ಇಡೀ ಟೀಮ್ನಲ್ಲಿ ಒಂದು ಈ ಹೊಸಬ್ರಲ್ಲಿ ಏನಿರುತ್ತೆ ಅಂದ್ರೆ, ನಾವು ಗೆಲ್ಲಬೇಕು, ನಾವು ಏನೋ ಒಂದು ಮಾಡಬೇಕು ಅನ್ನೋದೊಂದು ಹಸಿವು ಇರುತ್ತೆ. ಆ ಹಸಿವಿಗೆ ಯಾರ್ದೋ ಒಬ್ರು ಚಪ್ಪಾಳೆ, ಒಂದು ಸಣ್ಣ ಶಿಳ್ಳೆ ಅವರಿಗೆ ಅನ್ನ ಬೇಕಾಗಿಲ್ಲ, ಮತ್ತೊಂದು ಬೇಕಾಗಿಲ್ಲ, ಎಷ್ಟೋ ದಿವಸ ಅವ್ರ ಎನರ್ಜಿಗಳನ್ನ ಎತ್ತಿ ಹಿಡಿದು ಬಿಡುತ್ತೆ. ಸೊ ಸಮಸ್ತ ನಾಡಿಗೆ ಈ ಹಾಡನ್ನ ಕೇಳಿ ಇಂಥ ಪ್ರಯತ್ನಗಳನ್ನ ಮೆಚ್ಕೊಳ್ಳಿ ಅಂತ ನಾನೊಬ್ಬ ಕನ್ನಡಿಗನ ಕೋರ್ಕೋತೇನೆ. ಮತ್ತೊಮ್ಮೆ ಮಗದೊಮ್ಮೆ ಜಾಂಟಿ ಚಿತ್ರತಂಡಕ್ಕೆ ನನ್ನ ಶುಭಾಶಯ, ಇಡೀ ಟೀಮಿಗೆ ಶುಭವಾಗಲಿ. Thank you so much.
Thank you sir, thank you so much. Ajit.
Hindu rock ತರ ವಾಯ್ಸು, ಪ್ರೇಮ್ ಸರ್ ಧ್ವನಿಲಿ ತಾಯಿ ಇದ್ದಾಳೆ. So thank you Prem sir, thank you. ಏನು
ಡೈರೆಕ್ಟರ್ ಯಾವಾಗ ರಿಲೀಸ್ ಪ್ಲಾನ್?
ಅಣ್ಣ, ಮೇ ತಿಂಗಳಲ್ಲಿ ರಿಲೀಸ್ ಬರ್ತೀನಿ.
ಮಾತುಕತೆ ಆಗಿದೆ ಡಿಸ್ಟ್ರಿಬ್ಯೂಷನ್ ಅಂತ?
ಇಲ್ಲ ಅಣ್ಣ, ಇವಾಗೆಲ್ಲ ಸ್ಟಾರ್ಟ್ ಮಾಡಬೇಕು, ಸೆನ್ಸರ್ಗೆ ಹೋಗಿದೆ ಸಿನಿಮಾ, ಬರುತ್ತೆ.
ಹಿಂದೆ ಬರೋ.